Jai Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ನೋಡ್ರಿ ಶುಕ್ರವಾರ ಅದ ರೀ. ಶುಕ್ರವಾರ ಪೂಜೆ ಮಾಡೀನಿ ರೀ. ಉಪ್ಪಿನ ದೀಪ ಹಚ್ಚಿಲ್ಲ ರೀ, ಅದು ಪಣತಿ ಮುಕ್ಕಾಗ್ಯದ ರೀ. ಹಂಗಾಗಿ ಉಪ್ಪಿನ ದೀಪ ಹಚ್ಚಿಲ್ಲ ರೀ. ಈ ಸಲ ಮುಂದಿನ ಶುಕ್ರವಾರ ಹಚ್ಬೇಕಂತೇಳಿ ಬಿಟ್ಟೀನಿ ರೀ. ಪಣತಿ ಅದು ಗಣಪತಿ ಕೈ ಮುಕ್ಕಾದಾಗ ಅದನ್ನು ಹಂಗೆ ಕೈ ಮುಕ್ಕಾಗಿತ್ತು ರೀ. ಹಂಗೆ ತಂದಿಲ್ಲ ರೀ ನಾನು, ತರ್ತೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಾಳಿ ಮೀನ ನೋಡ್ರಿ, ನಂಗಂತೆ ಕಂಡಪಟ್ಟೆ ಇಷ್ಟ.
ನಂಗ ಬೇರೆ.
ತಿನ್ನಂಬರ ಎಲ್ಲರೂ.
ಇಲ್ಲೇ ಬಂದ್ರಿ.
ಇಲ್ಲೇ ಬಂದ್ರಲ್ಲ ಫ್ರೆಂಡ್ಸ್. ಇದಿಷ್ಟು 30 ರೂಪಾಯಿ ನೋಡ್ರಿ, 30 ರೂಪಾಯಿ ಪಾವು ಕಿಲೋ ಅಂತ. ಭಾಳ ಅಂದ್ರೆ ಭಾಳ ಇಷ್ಟ ನಂಗೆ ರೀ. 10 ರೂಪಾಯಿ 20 ರೂಪಾಯಿ ತೊಗೊಂಡ್ರೆ ನಮಗೆ ಪರ್ವಡ್ಸಲ್ರಿ ಇದು. 40 ರೂಪಾಯಿ ಪಾವು ಕಿಲೋ ಅಂದ್ರೆ 30 ರೂಪಾಯಿ ಪಾವು ಕಿಲೋ ಮಾಡ್ತಾವೇನ್ರಿ ಹಂಗ.
ನನಗೆ ನಂಗೆ ತುಂಬಾ ಇಷ್ಟ ರೀ. ಚೆನ್ನಾಗಿ ಬರ್ರಿ ಎಲ್ಲರೂ.
ಮಾತಾಡ್ರಿ.
Welcome to my channel. My channel ಇಲ್ಲ, Laxmi jagdish kutumb channel.
ನಮ್ದು ಬೇರೆ ಅದಾನ, ಎರಡು ಒಂದೇ ಅವಲ್ರಿ ಚಾನಲ್. ಫ್ರೆಂಡ್ಸ, ಮಧ್ಯಾಹ್ನದಾಗ ವಿಡಿಯೋ ಮಾಡಲಿಲ್ಲ ರೀ, ಅದಕ್ಕೆ ಕಾಳಿ ಮೀನ ತಿಂದು ಮಕ್ಕೊಂಬಿಟ್ಟೇವ್ರಿ.
ಕಾಳಿ ಮೀನ ನಂಗೆ ಬಿಟ್ಟು ತಿಂದಾಳ ನೋಡು ಗಪ್ಚಿಪ್. ಮನ್ಬಿ 30 ರೂಪಾಯಿ ಮನ್ವಿ ಅಲ್ಲಿ ರೋಡ್ ಮೇಲೆ ನಿಂತಿದ್ದ ಜೆರಾಕ್ಸ್ ಹೊಡ್ಕೋತು.
30 ರೂಪಾಯಿ ರೀ. ಪಾವ್ ಕಿಲೋ.
ಏನ್ ಮಾಡ್ಯಾಳ? 20 ರೂಪಾಯಿ ತೊಂಡಾಳ, 10 ರೂಪಾಯಿ ಕಾಳಿ ಮೀನ ತೊಂಡಾಳ.
10 ರೂಪಾಯಿ
ತಿನ್ನೋತ್ರಿ ಯಾವಾಗ ಕೇಳ್ತಾಳ, ಎಲ್ಲ ಕಲಾಸದ ಬಳಕ.
ರೋಡ್ ಮ್ಯಾಗ ತಿನ್ಲಿಲ್ಲ, ಏನು ಮಾಡ್ರಿ?
ತಿನ್ಸೋದಿರ್ತದ ಈಗ.
ನಿಮ್ಮ ಕೆಲ್ಸ ಹೋಗಿರಲ್ಲ.
ಎಂತ ಮಾತು ಹೇಳ್ತಾರೆ ನೋಡ್ರಿ. ತಿನ್ರಿ ಅನ್ನ ವಲ್ಲ ಅಂತ ಹೇಳಂದ್ರು.
ನಾವೆಲ್ಲ ಅಂದಿದ್ದ ಎಲ್ಲ ಕಲಾಸದ ಬಳಕ ಒಂದೇ ತಂದು ಕೂಡ ಯಾರು ತಿಂತಾರ?
ನೀವು ಅರ್ಧ ಇವು ನಾಲ್ಕು ನಿಂತೆ ಕೆಲಸ ಮಾಡ್ಕೀಸ್ ಬಂದಿರೋ ನಾಲ್ಕು ಬರೋದೇ. ಸೊ ಫ್ರೆಂಡ್ಸ್, ಇವತ್ತ ಎದರ ರೆಸಿಪಿ ತೋರಿಸ್ತೀರಿ?
ಲೇಬರ್ ಬಂದಿದೆ.
ಎದರ ರೆಸಿಪಿ? ಇವತ್ತು ನಾವು ಬೇಳೆ ಮಾಡಾಕತ್ತಿದ್ದೇವೆ, ಬೇಳೆ ಚುರುಮುರೆ ಬೇಳೆ.
ಚುರುಮುರಿ ಬೇಳೆ ಮಾಡತ್ತೀರಿ, ಅದು ನಮ್ಮ ಸ್ಟೈಲ್ ಒಳಗೆ ಸಿಂಪಲ್ ರೆಸಿಪಿ ರೀ. ಅಂತ ಏನು ಜಾಸ್ತಿ ಏನು ಹಾಕಲ್ಲ.
ಮಧ್ಯಾಹ್ನದಾಗ ಮಾಡ್ತಾರ, ರಾತ್ರಿ ಯಾರು ಮಾಡ್ಬೋದು?
ನಾವು ರಾತ್ರಿ ಮಾಡ್ತೇವೆ.
ನಾವು ರಾತ್ರಿ ತಿನ್ನಲ್ಲ ಜಾಸ್ತಿ ನಾಷ್ಟ.
ನಿಂಗಲ್ಲ
ಒಲ್ಲ ಬಿಡ್ರಿ ನಾವು ಪಾಪ.
ಏ ವಿಜ್ಜು ಹೊಸ ಆಗ್ಯಾವತ್ತ, ಬೇಳೆ ಮಾಡಮ್ ಪಟ್ಟತ.
ಪಟ್ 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 ಮಾಡ್ತೀರಿ ಫ್ರೆಂಡ್ಸ. ನೋಡಿ ಸಪೋರ್ಟ್ ಮಾಡ್ರಿ, ಹಂಗದ ಕಮೆಂಟ್ ಮಾಡ್ರಿ. ಇವ್ರು ಮಾಡ್ತಾರೆ ಬೇಳೆ, ನಾನಲ್ರಿ ರೆಸಿಪಿ.
ಇವರೇ ಮಾಡ್ತಾರ ನೋಡ್ರಿ ನೀವು ಬರೇ. ಇವರೇ ಮಾಡ್ತಾರ, ನೀವು ನೋಡ್ರಿ ಬರೇ.
ಅವ್ರು ಮಾಡ್ತಾರ್ರಿ, ನನ್ನ ಕ್ಯಾಮ್ರಾಮ್ಯಾನ್
ಅವ್ರು ಮಾಡ್ತಾರ್ರಿ, ನಾವ್ ನೋಡ್ತೇವ್ರಿ, ತಿಂತೇವ್ರಿ.
ಕ್ಯಾಮ್ರಾಮ್ಯಾನ್ ರೀ. ತಿನ್ನೋದು ನಮ್ಮ ಕೆಲಸ, ನೋಡೋದು ನಿಮ್ಮ ಕೆಲಸ, ಕಮೆಂಟ್ ಹಾಕೋದು ನಿಮ್ಮ ಕೆಲಸ.
ಕಮೆಂಟ್ ಮಾಡೋದು ಅವ್ರ ಕೆಲಸ.
ಹ್ಞೂ, ನೋಡೋದು ಕಮೆಂಟ್ ಹಾಕೋದು ಅವ್ರದ್ದು. ನೋಡಿ
ಮಾಡಿ ಮಾಡಿ ಫುಲ್ ಕಮೆಂಟ್ ಮಾಡಿ ನನಗೆ.
ಇವ್ರಿಗೆ ಕಮೆಂಟ್ ಅಂತ ಮಾಡ್ರಿ, ಹೆಂಗೆ ಮಾಡ್ರಿ ಬೇಡ ಅಂತೇಳಿ. ಸೊ ಇವಾಗ ಏನೇನು ಬೇಕಂತ ಎಲ್ಲ ತಯಾರು ಮಾಡ್ಕೊತೀನಿ ರೀ ನಾ. ನೀವು ಕಂಡಪಟ್ಟಿ ಹೊಸಾಗ್ಯದಂತ್ರಿ ಇವನಿಗೆ.
ಕಂಡಪಟ್ಟಿ ಹೊಸ ಆಗ್ಯದ. ಫಸ್ಟ್ ಬೇಳೆ ಮಾಡ್ತೀನಿ, ಪಟ್ಟ ತೆಂಗಿ ತಿನ್ನಿಸ್ತೀನಿ ವಿಜ್ಜು. ಹೆಂಗ ವಿಜುನೇ ಅದೇ ಮಾಡ್ತೀವಿ ಟಿಂಗ ಟಿಂಗ. ಫಸ್ಟ್ ಎಷ್ಟು ಚಿರುಮುರಿ ತೊಗೊಂಡಿದ್ದೀನಿ. ಇಷ್ಟು ಚುರುಮುರಿಗೆ ಇಷ್ಟು ಖಾರ, ಒಂದು ಶೇಂಗ್ ಭುಜ ಪ್ಯಾಕೆಟು, ಒಂದು ಚಿಪ್ಸ್ ಪ್ಯಾಕೆಟು, ಇಷ್ಟು
ಮಾ ಎಷ್ಟು ಮಾ ಎಷ್ಟು
ಒಂದೇ.
ಟೊಮೆಟೊ, ಈರುಳ್ಳಿ ಮತ್ತು ಇಷ್ಟು ಕೊತ್ತಂಬರಿ. ಇದು ನನಗೆ ಅನಿಸ್ತದೆ ಲಕ್ಷ್ಮಿ ಪ್ರಕಾರ ಮೊನ್ನೆ 5 ರೂಪಾಯಿ ಕೊತ್ತಂಬರಿ ತಂದಿದ್ದಳು, ಅದರೊಳಗೆ 1.5 ರೂಪಾಯಿ ಕೊತ್ತಂಬರಿ ಇದ್ರೆ ಆಯಿತು, 1.5 ರೂಪಾಯಿ.
ಈರುಳ್ಳಿ. ಹೌದೌದ್ರಿ, ಮೊನ್ನೆ ಇಷ್ಟೇ ಕೊತ್ತಂಬರಿ ತೋರಿಸಿದ್ ನೋಡ್ರಿ, ಅದ್ರೊಳಗಿದೆ ಎಷ್ಟು ಕೊತ್ತಂಬರಿ.
ಇದ್ರೊಳಗೆ ಫಸ್ಟ್ ಏನು ಹಾಕೋತೀನಿ ಅಂದರೆ ಟೊಮೆಟೊ, ಈರುಳ್ಳಿ,
ಮಸ್ತ ಮಸ್ತ ಬಾಜಿ ಪಲ್ಯ
ಕೊತ್ತಂಬರಿ ಆಮೇಲೆ ಹಾಕೋದು.
ಕೊತ್ತಂಬರಿ ಮ್ಯಾಗಿಂದ ಅಷ್ಟೇ ಇದ್ದಿದ್ರು ಕೊತ್ತಂಬರಿ ಅದು.
ಆಮೇಲೆ ಖಾರ ಹಾಕೋತಾ ಇದ್ದೀನಿ.
ಅವ್ವ
ಅವ್ವ ಶೇಂಗಿ ಭುಜ ಹಾಕೋತಾ ಇದ್ದೀನಿ.
ನೋಡ್ರಿ, ಅವ್ವ ಮಾಡ್ತಾನೆ ಇಲ್ಲೇ ಕೂತಲ್ಲಿ.
ಕೈದು ಕುಕ್ಕುಲಾಕತ್ತವಿ.
ಆಮೇಲೆ ಚಿಪ್ಸು. ಚಿಪ್ಸು ಅಂದರೆ ಇದು ನೋಡ್ರಿ, ಪುದೀನ ಫ್ಲೇವರ್ ಚಿಪ್ಸ್ ಐತಿ, ಸೂಪರ್ ಆಗಿರುತ್ತೆ ಟೇಸ್ಟ್, ಪುದೀನ flavour.
ಪುದೀನ.
Viju wait wait wait,
ತಿನ್ಬೇಡಂಗ ದಮ್ ದಮ್ಮು.
ತುರುಮೇಗೆ
wow super, go back Viju.
Happy
ಖಾರ ಹಾಕ್ಲತ್ತಾರ ನೋಡ್ರಿ.
ಅಪ್ಪನ ಕಾಲ ಬ್ಯಾಡ ಯಾಕೆ
ಇಷ್ಟು ಖಾರ ಸೂಪರ್ ಆಗಿರುತ್ತೆ.
ಕಾಲ ಬ್ಯಾಡ ಯಾಕೆ ಹಾಕಲಿರ್ತಾರೆ? ಯಾಕೆ ಹಾಕಲಿರ್ತಾರೆ ಕಾಲ?
ಸ್ವಲ್ಪ ಏ ಸ್ವಲ್ಪ ಮತ್ತೆ ತಿತ್ತೇನು
ಖಾರ ತಿನ್ಬೇಕು
ಕಾಲ ಬ್ಯಾಡ
ನೋಡ್ರಿ, ಕೂತಲೆ ಹೆಂಗೆ ಮಾಡ್ತಾನೆ ಒಕ್ಕೊಕ್ಕಲತ್ರಿ ಖಾರ ಸುಂಬಳಗನ.
ಮಗನೇ. ಆಮೇಲೆ ಕೊತ್ತಂಬರಿ ಹಾಕೋಬೇಕು ಮೇಲಿಂದ, ಸ್ವಲ್ಪ ಅರಿಶಿನ ಹಾಕೋಬೇಕು.
ಅಷ್ಟು ಬ್ಯಾಡ.
ಅರಿಶಿನ ಆರೋಗ್ಯಕ್ಕೆ ಒಳ್ಳೆಯಾಗಿರುತ್ತೆ. ಯಾವಾಗಲೂ ಅರಿಶಿನ ತಿಂದರೆ ಆರೋಗ್ಯಕ್ಕೆ ಒಳ್ಳೇದಿರುತ್ತೆ.
ಚುಚ್ಚರೆ ಆ ಕಡೆ ಚುಚ್ಚರೆ ನೋಡಿ ಎಂತ
ಮತ್ತೇನು ಹಾಕಬೇಕು? ಎಣ್ಣೆ ಸ್ವಲ್ಪ ರುಚಿಗಷ್ಟು ಉಪ್ಪು ಹಾಕೋಬೇಕು.
ಬಕ್ಕರಿ
ಅನ್ನಪೂರ್ಣ ಅನ್ನಪೂರ್ಣ
ಅನ್ನಪೂರ್ಣ ಹಾಕೋರಿ, ಅನ್ನಪೂರ್ಣ.
ಅನ್ನಪೂರ್ಣ ಅಂತಾರೆ ಇವ್ರು.
ಬಕ್ಕರಿ
ಲಕ್ಷ್ಮೀ ಸಲಕ್ಕೆ ಉಪ್ಪು ಅನ್ಬೇಕು.
ಎಲ್ಲರೂ ಅನ್ನಲ್ರಿ ಇವ್ರು. ಮಾಳ ಮಾಯಪ್ಪ ಮಾಳ ಹಾಕೊಂಡಾಗ ಅಂತಾರಲ್ರಿ, ಹಂಗಾಗಿ ಅವ್ರಂಗೆ ಅಂತಾರೆ.
ಇದು ಬಂದರೆ ನೋಡಿ ಬಿಜ್ಜು ನಿಂಬೆ.
ಮಿಕ್ಸ್ ಮಾಡತ್ತಾರ ನೋಡ್ರಿ. ಇನ್ನ ಎಣ್ಣೆ ಹಾಕ್ಬೇಕ್ರಿ ಅದಕ್ಕೆ.
ಮತ್ತೆ ನಾ ದಾದಿ
ಇಷ್ಟಕ್ಕೆ ಒಂದು ಮಾಪ್ ಎಣ್ಣೆ ಹಾಕೋತಾ ಇದ್ದೀನಿ. ಖಾರ ಕವರ್ ಮಾಡ್ತದೆ, ಇಲ್ಲಾಂದ್ರೆ ಬಗ್ ಅಂತದೆ ಖಾರ, ಹುಡುಗರು ತಿನ್ನೋದಿಲ್ಲ. ಓ ಲಿಂಬಿಕಾಯಿ ಬತ್ತು, ಲಿಂಬಿಕಾಯಿ ಬತ್ತು, ಇಳಿಗೆ ಇಳಿಗೆ
ಬಂದ್ ನೋಡ್ರಿ ರಾಣಿಯರ್. ನಿಂಬಿಕೆ ತರಿಸಿದ ಇಳಿಗಿ ತೊಂಬಪ್ಪಿಲ್ಲ ಅಲ್ಲಿ. ಏ ವೀರು, ಇಳಿಗಿ ತೊಂಬಲ್ಲಿ.
ಕಾಲು ಇರ್ತಾವ.
ಇಳಿಗೆ ತೊಗೊಂಬರ್ರಿ ಮಾಲ್ಕಿನ್ ಬೈ.
ಏ ವೀರು.
ನಮ್ಮ ಮನೆ ಮಾಲ್ಕಿನ್ ಬೈ ನೋಡ್ರಿ.
ಓಕೆ.
ಇಲ್ರಿ.
ಹಾಂ, ಯಾರು?
ಕೆಲಸ ಕಮ್ಮಿ ಮಾಡೋದು, ಖಾರ ಸುಲ್ತಾನ ಮುಂಜಾನೆ ಚಂತನ.
ಇಲ್ಲ, ಯಾರ ಮನಿ ಮಾಲೀಕ ಬೈ?
ಓ ನನ್ನ ಮಗನೇ, ಖಾರ ಹತ್ತೈತಪ್ಪ
ಹೌದಲ್ಲ?
ಹಾಂ,
ಕಣ್ಣಿಗೆ.
ಹೌದು.
ಅವ್ವ ಮನಿ ಮಾಲೀಕ ಬೈ ಅವ್ರಂತ್ರಿ. ಏ
ಅವ್ರಿಲ್ಲ ಯವ್ವ.
ನಮ್ಮ ಮನಿ ಮಾಲೀಕ ಬೈ ಯಾರು ಹೇಳೋದು? ಬಾಡಿಗೆಲೇ ಇದ್ದೀವಿ ಅದು ಗೊತ್ತು.
ಹಾ,
ಮನಿ ಮಾಲೀಕ ಬೈ ನಮ್ಮ ಮನೆ 5 ಮಂದಿ ಒಳಗೆ ಯಾರು?
ಮಮ್ಮಿ ಅಂತ ಹೇಳ್ತಾನ ನೋಡ್ರಿ.
ನಾನು ಇಲ್ಲ.
ಹಾ, ಮಮ್ಮಿ ಹೆಡ್ಲೈನ್.
ಹೆಡ್ಲೈನ್ ಮತ್ತು ಹೆಡ್ಲೈನ್.
ಸರಿ ಸರಿ, ದೂರ ಸರಿ.
ಓಹೋ, ನಿಂಬೆಕಾಯಿ ಹಿಂಡ್ತಾ ಇದ್ದೀನಿ.
ಮಮ್ಮಿ, ಒಂದು ಉಳ್ದದ ಇಲ್ಲಡ.
ಹ್ಞೂ, ತಿನ್ನು ತಿನ್ನು.
ನಿಂಬೆ ಹಣ್ಣು ಸೂಪರ್ ಆಗಿರುತ್ತೆ. ಇದ್ರೊಳಗೆ ಖಟ್ಟಾ ಮಿಠಾ ತೀಖಾ खाएंगे तो जुबान चटकार खा जाएगी. क्या समझे बच्चों?
मी काय करत नाही ಅಂತ್ರಿ.
ಅಬ್ಬೋ, ಏನ್ ಟೇಸ್ಟ್ ಐತಿ, ಏನ್ ಟೇಸ್ಟ್ ಐತಿ!
ತಿಂದ್ರೆ ಏನಂತಾರ ಫ್ರೆಂಡ್ಸ್ ನಿಮಗೆಲ್ಲ?
ನೀರು ಬರಾಕತ್ತ ನಂದು.
ಬಾಯ ನೀರು ಕಡ್ಲಿಗತ್ತಿರ್ಬೇಕು ಎಲ್ಲರಿಗೆ.
ಹಾ, ಒಂದು ಬೀಜ. ಕಳ್ಳ ಕಳ್ಳ ಸಿಕ್ಕಿಬಿಟ್ಟ, ಕಳ್ಳ ಸಿಕ್ಕಿಬಿಟ್ಟ ನೋಡ್ರಿ. ಓ, शांत बसाओ, शांत बसाओ. तुम्ही तुम्हाला पैसे दिले होते, काय केलं तुम्ही? हं?
ಖಲ್ಲಾನು ಖಲ್ಲಾನು.
ತಿನ್ನಕ್
ಈಗ ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ. ಇದ್ರಾಗ ಇನ್ನ ಬೇರೆ ಬೇರೆ ಥರ ಮಾಡ್ತಾರೆ. ಇದು ಎಂಡಿ ಪೆಂಡಿ ಬೇರೆ ಥರ. ಹುಣ್ಚಿಕಾಯಿ ಹುಳಿದಾಕ ಮಾಡ್ತೀರಲ್ರಿ, ಅದು ಬೇರೆ. ಹಾಂ, ಇದು ಬೇರೆ ರೀ. ಅದು ಹುಣ್ಚಿಕಾಯಿ ಹುಳಿ ಅದು ಏನೇನು ಹಾಕಿ ಮಾಡ್ತಾರೆ. ಇದು ರೆಸಿಪಿ ಬೇರೆ ರೀ.
ಬನ್ನಿ ತಿನ್ನನಿ.
ಯಾರಿಗೆ?
ತಿನ್ನಿಸ್ತಾ ಇದ್ದೀನಿ. ಮನೆ ದೊಡ್ಡ ಮಗಳು ಟಮಾಟೆ ತಿನ್ಬೇಕು, ಟಮಾಟೆಗೆ ರಕ್ತ ವಾಡಿಸ್ತದ. ಮಾಲಕರ ಕೆಳಕೊಂಡ್ರಿ, ಕೆಳಕೊಂಡ್ರಿ.
ಎಲ್ಲರಿಗೂ ಒಂದೊಂದು ಪ್ಲೇಟ್.
ಹಾ, ಒಂದೊಂದು ಪ್ಲೇಟ್ ಕೊಡ್ತೀನಿ. ಪೈಲ ಫಸ್ಟ್ ತಿನ್ರಿ.
ಹಂಗಾಗ್ಯದ?
ಪಪ್ಪಾಗೆ ಒಂದು ತುತ್ತು ತಿನ್ಬೇಕು ಪೈಲ.
ವಾವ್, ಸೂಪರ್, ಮಸ್ತ್ ಆಗ್ಯದ್ರಿ.
ನಾ ತಿಂತೀನಿ ಬಿಟ್ಟು, ಟೆನ್ಷನ್ ತಗೊಳ್ರಿ. ನಂಗೆ ತಿನ್ಸ್ಲಿಕ್ಕೆ ನಮ್ದು ಎಷ್ಟು ಒಂದು ನಾಲ್ಕೈದು ಅಕ್ಕ ಜರ ಅದು.
ಅಕ್ಕದೇರ್ ತಿನ್ನಿಸ್ತಾರೆ, ಹೆಣ್ಣು ತಿನ್ಸಲ್ರಿ.
ಅಕ್ಕಾದ್ರ ಪ್ರೀತಿನೇ ಬೇರೆ ಇರ್ತದೆ, ತಮ್ಮಾಗ ಅಷ್ಟು ನೋಡ್ತಾರೆ.
ಏ ಬಾಳ್ ಬಾಳ್ರಿ. ಮಸ್ತ್ ಆಗ್ಯದಲ್ಲ? ಸೊ ಮಸ್ತ್ ಆಗ್ಯದ ನೋಡ್ರಿ ಫ್ರೆಂಡ್ಸ.
ಸೂಪರ್ ಆಗಿದೆ.
ರೆಸಿಪಿ ಹಂಗಿದೆ ಅಂತ.
ನೀವು ಟ್ರೈ ಮಾಡಿ ತಿನ್ಬೇಕೆ, ಕಮೆಂಟ್ ಮಾಡಿ ಹೇಳಿ ಲಕ್ಷ್ಮಿಗೆ. Okay, bye.
Friends, ಇವತ್ತಿನ ವಿಡಿಯೋ ನಮ್ಮ ಫ್ಯಾಮಿಲಿ ರೆಸಿಪಿ ಎಲ್ಲ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮುಂದಿನ ಬ್ಲಾಗ್ ಸಿಗೋರಿ friends. Bye friends, good night.